Hi, welcome to all my YouTube channel Shreyu's foodie and vlogs. ನಾನು ರಮ್ಯಾ. ನಾನು ಈವ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಅವನಿಗೆ ಪ್ರೊಮೊಗ್ರನೇಟ್ ಹಣ್ಣು ಕೊಡ್ತಿದ್ದೆ, ಅಂದರೆ ದಾಳಿಂಬೆ ಹಣ್ಣು ಕೊಡ್ತಾಯಿದ್ದೆ. ದಾಳಿಂಬೆ ಹಣ್ಣು ವಾರದಲ್ಲಿ ತ್ರೀ ಟೈಮ್ಸ್ ಅಂತೂ ಕೊಟ್ಟೇ ಕೊಡ್ತೀನಿ ಅವನಿಗೆ. ತುಂಬ ಬೆನಿಫಿಟ್ಸ್ ಕೂಡ ಇದೆ ದಾಳಿಂಬೆ ಹಣ್ಣಲ್ಲಿ. ಮೋಸ್ಟ್ ಆ್ಯಂಟಿ ಆಕ್ಸಿಡೆಂಟ್ ಹಣ್ಣು ಕೂಡ ಇದಾಗಿರುತ್ತೆ. ನಾನು ಆರು ತಿಂಗಳು ಕಂಪ್ಲೀಟ್ ಆಗೋಕ್ಕಿಂತ ಸಿಕ್ಸ್ ಮಂತ್ ಕಂಪ್ಲೀಟ್ ಆದಾಗಿಂದ ನಾನು ಅವನಿಗೆ ದಾಳಿಂಬೆ ಹಣ್ಣು ಕೊಡ್ತಾಯಿದ್ದೀನಿ. ಅಂದರೆ ಒನ್ ಇಯರ್ ಒಳಗಡೆ ಇದ್ದಾಗೆಲ್ಲ ನನಗೆ ಅವನಿಗೆ ಜ್ಯೂಸ್ ರೀತಿ ಅಥವಾ ಆ್ಯಪಲ್ಲು, ಮಿಲ್ಕು, ದಾಳಿಂಬೆ ಬೀಜ ಎಲ್ಲ ಸೇರಿಸಿ ಪ್ಯೂರಿ ರೀತಿ ಮಾಡಿ ಕುಡಿಸ್ತಾ ಇದ್ದೆ. ಆದರೆ ಒನ್ ಇಯರ್ ಕಂಪ್ಲೀಟ್ ಆಗಿರೋದ್ರಿಂದ ಅವನಿಗೆ ಹಾಗೆ ಹಣ್ಣನ್ನು ಕೊಡ್ತೀನಿ. ಅಂದರೆ ಅವನಿಗೂ ರೂಢಿ ಆಗಬೇಕು, ಅವನೇ ತೊಗೊಂಡು ತಿನ್ನೋ ಥರ ಅವನಿಗೆ ಕೊಡ್ತೀನಿ. ದಾಳಿಂಬೆ ಹಣ್ಣಲ್ಲಿ ತುಂಬ ಅತಿ ಹೆಚ್ಚು ವಿಟಮಿನ್ ಸಿ, ಎ, ಪೊಟ್ಯಾಷಿಯಮ್ ಇದೆ. ಹಾಗೆ ಐರನ್ನು, ಜಿಂಕು ಇದೆಲ್ಲ ಇರೋದ್ರಿಂದ ಬೇಗ ಶೀತ, ಕೆಮ್ಮು, ನೆಗಡಿ, ಜ್ವರ ಬರೋದನ್ನ ಅವಾಯ್ಡ್ ಕೂಡ ಮಾಡುತ್ತೆ ಈ ಹಣ್ಣು. ಹಾಗಾಗಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ ಈ ಹಣ್ಣಲ್ಲಿ. ಮಿಸ್ ಮಾಡದೆ ಮಕ್ಕಳಿಗೆ ಈ ಹಣ್ಣನ್ನು ಕೊಡಿ. ಪ್ಯೂರಿ ರೀತಿ ಕೂಡ ಮಾಡಿ ಕೊಡ್ಬೋದು ಐದು ತಿಂಗಳು ಬೇಬಿ ಕೂಡ. ಆದರೆ ನಾನು ಸಿಕ್ಸ್ ಮಂತಿಂದನೇ ಫುಡ್ ರೂಟೀನ್ ಸ್ಟಾರ್ಟ್ ಮಾಡಿದ್ದೆ ಅವನಿಗೆ. ಹಾಗಾಗಿ ನಾನು ಅವಾಗೆಲ್ಲ ಪ್ಯೂರಿ ರೀತಿ ಮಾಡಿಕೊಡ್ತಾಯಿದ್ದೆ ಅವನಿಗೆ. ಅವನು ಅಷ್ಟೇ ಇಷ್ಟಪಟ್ಟು ಕುಡಿತಾ ಇದ್ದ ಕೂಡ. ಈಗೂ ಅಷ್ಟೇ ತಿಂತಾನೆ ಇಷ್ಟಪಟ್ಟು ಕೂಡ, ಯಾವುದೇ ರೀತಿ ಹಠ ಮಾಡಲ್ಲ. ನನಗಂತೂ ಅವ್ನು ಇಷ್ಟಪಟ್ಟು ತಿನ್ನೋದು ನೋಡಿದರೆ ಖುಷಿ. ಯಾವುದೇ ಹಣ್ಣು ಕೊಟ್ಟರು ಕೂಡ ಅಷ್ಟೇ ಅವ್ನು ಇಷ್ಟಪಟ್ಟು ತಿಂತಾನೆ, ಹಠ ಏನೂ ಮಾಡೋದಿಲ್ಲ. ನಂಗೆ ಬೇಡ ಅಂತ ಅಂದರೆ ಮಾತ್ರ ನಾನು ಅವನಿಗೆ ಜ್ಯೂಸ್ ರೀತಿ ಮಾಡಿಕೊಡ್ತೀನಿ. ಅವಾಗ ಕುಡಿತಾನೆ. ಜ್ಯೂಸ್ ರೀತಿ ಮಾಡಿಕೊಟ್ರು ಕೂಡ ಕುಡಿತಾನೆ. ನೀವು ಮಕ್ಕಳಿಗೆ ಫೈವ್ ಮಂತ್ ಕಂಪ್ಲೀಟ್ ಆದಾಗಿಂದನೂ ದಾಳಿಂಬೆ ಜ್ಯೂಸ್ ಅಥವಾ ಪ್ಯೂರಿ ರೀತಿ ಮಾಡಿಕೊಡ್ಬೋದು. ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದಾಗಿರುತ್ತೆ. ಬಲವಂತವಾಗಿ ಯಾವುದೇ ಫ್ರೂಟ್ಸ್ನು ಕೊಡಲ್ಲ, ಅವ್ನು ಇಷ್ಟಪಟ್ಟು ತಿಂತಾನೆ ಅಂದರೆ ಮಾತ್ರ ನಾನು ಅವ್ನಿಗೆ ಕೊಡೋದು ಕೂಡ. ಬೇಕಾದ್ರೆ ಹಣ್ಣಿನ ರಸ ಎಲ್ಲ ಬಟ್ಟೆ ಮೇಲೆಲ್ಲ ಚೆಲ್ಕೊಂಬಿಟ್ಟು ಅವನಿಗೂ ಕೂಡ ಡ್ರೆಸ್ ಚೇಂಜ್ ಮಾಡಿ ಅವನ ಜೊತೆ ಒಂದು ಹತ್ತು ನಿಮಿಷ ಆಟಾಡ್ಕೊಳ್ತಾ ಕೂತಿದ್ದೆ. ಅವನ ಜೊತೆ ಆಟಾಡ್ತಾ ಇದ್ದರೆ ಟೈಮ್ ಹೋಗೋದು ಗೊತ್ತೇ ಆಗೋದಿಲ್ಲ. ಅದೇನೋ ಅವನ ಜೊತೆ ಆಟಾಡ್ತಾ ಇದ್ದರೆ ಮನ್ಸಿಗೆ ಒಂಥರ ಖುಷಿ, ಸಮಾಧಾನ ಅನಿಸುತ್ತೆ. ಅವನ ಜೊತೆ ಆಟಾಡ್ತಾ ಅವನಿಗೂ ಒಂಥರ ಖುಷಿ, ನಮ್ಮಮ್ಮ ನನ್ನ ಜೊತೆ ಆಟಾಡ್ತಿದ್ದಾಳಲ್ಲ ಅಂತ. ಅವನು ಕೂಡ ಆಟಾಡ್ಸ್ಕೊಳ್ತಾನೆ. ಅಡುಗೆಗೆ ಅಂತೇಳಿ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅವನಲ್ಲಿ ಆಟಾಡೋಕ್ಕೆ ಬಿಟ್ಟು ಸರಿ ಅಂತ ಅಡುಗೆ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಕಣ್ಣ ನೆನೆಸಿಟ್ಟಿದ್ದೆ, ಮೊಳಕೆ ಕಟ್ಟಿ ನಾಳೆ ಸಾಂಬಾರು ಮಾಡೋಣ ಅಂತೇಳಿ. ಅವನಲ್ಲಿ ಆಟಾಡೋಕ್ಕೆ ಬಿಟ್ಟು ಬಂದರೂ ಕೂಡ ಅಡುಗೆ ಮನೆಗೆ ಬರ್ತಾನೆ. ಪಾತ್ರೆನ ಸೌಂಡ್ ಮಾಡೋದು ಅಥವಾ ಪಾತ್ರೆ ಬಿಸಾಕೋದು, ಕೆಳಗಡೆ ಹಾಕೋದು, ಇದೇ ರೀತಿ ಕೀಟ್ಲೆ ಮಾಡ್ತಾ ಇದ್ದ ಅವನು. ಆಟಾಡಲಿ ಅಂತ ಸರಿ ಅಡುಗೆಗೆ ಅಂತ ಪ್ರಿ ಎಣ್ಣೆ ಬದನೆಕಾಯಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಿದ್ದೆ. ಉತ್ತರ ಕರ್ನಾಟಕದ ಸ್ಪೆಷಲ್ ಕೂಡ ಇದು. ಬದನೆಕಾಯೆಲ್ಲ ಹೆಚ್ಚಿ ಸೈಡಿಗೆ ಇಟ್ಕೊಂಡಿದ್ದೀನಿ.
ಹಾಗೆ ಶೇಂಗಾ ಬೀಜ ಸ್ವಲ್ಪ ಕಡಲೆಬೇಳೆನ ಹುರಿದು ಸೈಡಿಗೆ ಇಟ್ಕೊಂಡಿದ್ದೀನಿ. ನಾನು ಒಂದು ಆರರಿಂದ ಏಳು ಬದನೆಕಾಯಿ ತೊಗೊಂಡಿದ್ದೀನಿ ಎಣ್ಗಾಯಿ ಮಾಡೋದಕ್ಕೆ. ನಾನು ಅದಕ್ಕೆ ಒಂದು ಈರುಳ್ಳಿನ ಸ್ಲೈಡಾಗಿ ಹೆಚ್ಚಿಟ್ಕೊಂಡು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ತಿದ್ದೀನಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಅದನ್ನು ಅಷ್ಟೇ ಈರುಳ್ಳಿ ಜೊತೆಗೆ ಫ್ರೈ ಮಾಡ್ಕೊಳ್ತಿದ್ದೀನಿ. ಅಂದರೆ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ ನಂತರ ಅದಕ್ಕೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕೇ ಅಂದರೆ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಬೋದು. ನಾನು ಒಂದು ನಾಲ್ಕು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮಾಡ್ತಿರೋದ್ರಿಂದ. ಅದೇ ಮೆಣಸಿನ್ಕಾಯಿ ಎಲ್ಲ ಎಣ್ಣೆ ಫ್ರೈ ಮಾಡಾದ ತಕ್ಷಣ ಒಂದೇ ಟೊಮೊಟೊ, ಅಂದರೆ ಹುಳಿ ಟೊಮೊಟೊ ಹಾಕ್ಕೊಳ್ತಿದ್ದೀನಿ. ನೀವು ಟೊಮೊಟೊ ಸ್ಕಿಪ್ ಮಾಡಿ ಬೇಕಾದ್ರೆ ಹುಣಸೆ ಹಣ್ಣಿನ ಹುಳಿ ಕೂಡ ಹಾಕ್ಕೊಬೋದು. ಅದನ್ನು ಒಂದು ಎರಡು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೇಯೋದಕ್ಕೆ ಪ್ಲೇಟ್ ಮುಚ್ಚಿಬಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ. ಇದು ಕೂಡ ಈ ರೀತಿ ಬೆಂದಿದ್ರೆ ಸಾಕು. ನೀವೇ ನೋಡ್ತಿರ್ಬೋದು. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಹುರುಗಡ್ಲೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಳ್ಳಿ. ಇದಕ್ಕೆ ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಖಾರ ಕಮ್ಮಿ ಆಗಿದೆ ಅಂತೇಳಿ ನಾನು ಸ್ವಲ್ಪ ಖಾರದ ಪುಡಿ ಕೂಡ ಹಾಕ್ಕೊಳ್ತಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಇದು ತರಿ ತರಿಯಾಗಿ ರುಬ್ಕೊಂಬರ್ತಿದ್ದೀನಿ. ಯಾವುದೇ ರೀತಿ ನೈಸಾಗಿ ರುಬ್ತಾ ಇಲ್ಲ, ನೀವೇ ನೋಡ್ತಿರ್ಬೋದು. ರುಬ್ಕೊಂಬಂದ ಮೇಲೆ ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹೆಚ್ಚಿಟ್ಕೊಂಡಿದ್ನಲ್ವ ಆ ಬದನೆಕಾಯಿಗೂ ಕೂಡ ಇದನ್ನು ತುಂಬ್ಕೊಂಡಿದ್ದೀನಿ. ತುಂಬಿ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಗ್ಯಾಸ್ ಹಚ್ಚಿ ಪ್ಯಾನ್ ಕಾದ ನಂತರ ಇದಕ್ಕೊಂದು ಏಳರಿಂದ ಎಂಟು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಅಂದರೆ ಎಣ್ಣೆ ಬದನೆಕಾಯಿ ಮಾಡ್ತಿರೋದ್ರಿಂದ ಇದಕ್ಕೆ ಜಾಸ್ತಿ ಎಣ್ಣೆ ಬೇಕು, ತುಂಬ ಚೆನ್ನಾಗಿ ಕೂಡ ಇರುತ್ತೆ ಅಂತೇಳಿ. ಹಾಗೆ ನಾನು ಅದಕ್ಕೆ ಸಾಸಿವೆ, ಜೀರಿಗೆ, ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ ಒಗ್ಗರಣೆಗೆ ಅಂತ. ಇದನ್ನು ಅಷ್ಟೇ ಎಣ್ಣೆಲಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ತಿದ್ದೀನಿ. ಇದು ಬಾಡಿಸ್ಕೊಂಡಾದ ನಂತರ ತುಂಬಿಟ್ಕೊಂಡಿರುವಂಥ ಬದನೆಕಾಯಿನ ಒಂದೊಂದಾಗಿ ಅದಕ್ಕೆ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ತಾ ಬರ್ತೀನಿ. ಯಾವುದೇ ರೀತಿ ನೀರು ಮಿಕ್ಸ್ ಮಾಡಲ್ಲ. ಹಾಗೆ ಎಣ್ಣೆಲ್ಲೇ ಒಂದು ಐದರಿಂದ ಆರು ನಿಮಿಷ ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಅದು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಪ್ಲೇಟ್ ಮುಚ್ಚಿ ಬಾಡಿಸ್ಕೊಂಡಿದ್ದೀನಿ. ತದನಂತರ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಉಳಿದಿತ್ತಲ್ವ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಅದು ಚೆನ್ನಾಗಿ ಕುದ್ದಾದ ನಂತರ ತುಂಬ ಚೆನ್ನಾಗಿರುತ್ತೆ. ನಾನು ಎಕ್ಸ್ಟ್ರಾ ಉಪ್ಪೇನು ಹಾಕ್ಕೊಳ್ತಿಲ್ಲ, ಯಾಕಂದರೆ ಆಗಲೇ ಮಸಾಲೆಗೆ ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ತುಂಬಿಟ್ಕೊಂಡಿದ್ದೆ. ಎಣ್ಣೆ ಎಣ್ಣೆ ಎಲ್ಲ ಮೇಲೆ ತೇಲ್ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ತಿದ್ದೀನಿ. ಹಾಗೆ ನನ್ನ ಹಸ್ಬೆಂಡ್ಗೆ ಅಂತ ಚಪಾತಿ ಮಾಡಿದ್ದೆ ಎಣ್ಣೆ ಬದನೆಕಾಯಿ ಜೊತೆಗೆ. ನನ್ನ ಹಸ್ಬೆಂಡಿಗೂ ಕೂಡ ಊಟಕ್ಕೆ ರೆಡಿ ಮಾಡಿದ್ನಲ್ವ, ಹಾಗೆ ಅವ್ರಿಗೂ ಊಟಕ್ಕೆ ಬಡಿಸ್ಕೊಳ್ತಾ ಇದ್ದೆ. ನೀವು ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತಲೂ ಕಮೆಂಟ್ ಮಾಡಿ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಎಣ್ಣೆ ಬದನೆಕಾಯಿ ಕೂಡ ಅಂತಾರೆ. ಈ ವಿಡಿಯೋನ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲಿಂದ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತೀರಿ. Thank you for watching.